ಈ ವಾರ ಶಾಕಿಂಗ್ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಹೌದು, ಈ ವಾರ ಎಲಿಮಿನೇಟ್ ಆಗ್ತಿರೋದು ಯಾರು, ಏನು ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ವಾರ ಸಂಗೀತ, ಪವಿ ಪೂವಯ್ಯ, ಮೈಕಲ್, ಪ್ರತಾಪ್, ವಿನಯ್ ಇಷ್ಟು ಜನನು ಸಹ ಸಿರಿಯವರು ಸೇರಿ ಎಲ್ಲ ನಾಮಿನೇಟ್ ಆಗಿದ್ದಾರೆ. ಆದರೆ ಈ ವಾರ ಎಲ್ಲರೂ ಅಂದುಕೊಂಡಿದ್ರು ಪವಿ ಪೂವಯ್ಯ ಅಥವಾ ಸಿರಿಯವರು ಎಲಿಮಿನೇಷನ್ ಆಗ್ತಾರೆ ಬಹುತೇಕ ಖಚಿತ ಅಂತ ಮನೆ ಒಳಗಡೆ ಸಹ ಮಾತಾಡ್ತಿದ್ದಾರೆ, ಹಾಗೆ ಹೊರಗಡೆ ಸಹ ಇದೇ ಮಾತುಗಳನ್ನು ಮಾತಾಡ್ತಿದ್ದರು. ಆದರೆ ಬಹುತೇಕ ಸಿರಿಯವರು ಹೊರಗೆ ಬರ್ತಾರೆ ಅಂತ ಕೂಡ ಅಂದುಕೊಂಡಿದ್ರು. ಆದರೆ ಕೊನೆಯ ಗಳಿಗೆಯಲ್ಲಿ ಇಂದು ಕಿಚ್ಚ ಅವರು ಒಂದು ಶಾಕಿಂಗ್ ಟ್ವಿಸ್ಟನ್ನೇ ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು, ಈ ವಾರ ಎಲಿಮಿನೇಟ್ ಆಗ್ತಿರೋದು ಬೇರೆ ಯಾರೂ ಅಲ್ಲ, ಇದೇ ಮೈಕಲ್. ಮೈಕಲ್ ಬರೋಬ್ಬರಿ ಮೂರು ವಾರಗಳಿಂದ ಸಹ ಎಲ್ ನಾಮಿನೇಟ್ಗೆ ಬರ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ನಾಮಿನೇಟ್ ಬಂದಿರೋದು ಅವರಿಗೆ ವೋಟಿಂಗ್ ಬಂದಿದ್ದು ಎಷ್ಟೊಂದು ಗೊತ್ತಾಗೋದು. ಈ ಕಾರಣಕ್ಕಾಗಿ ನಾಮಿನೇಟಲ್ಲಿ ಇಲ್ಲದಿರೋದ್ರಿಂದ ಬಹುತೇಕ ಮೈಕಲ್ ಅವರು ಸೇವ್ ಆಗ್ತಾಯಿದ್ರು ಅಂತ ಹೇಳ್ಬೋದು. ಮೈಕಲ್ ಅವರು ಸ್ವಾರ್ಥಿಯಾಗಿ ಮಾತಾಡ್ತಿದ್ದಾರೆ, ಹಾಗೆ ಸ್ವಾರ್ಥಿಯಾಗಿ ಆಟಾಡ್ತಿದ್ದಾರೆ. ನನಗೆ ನಾನು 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 ಎಂಬುದನ್ನು ಪದಗಳನ್ನು ಮಾತ್ರ ಉಪಯೋಗಿಸ್ತಿದ್ದಾರೆ. ಇದು ಯಾಕೋ ಜನಕ್ಕೆ ಬಹುತೇಕ ಇಷ್ಟ ಆಗಲಿಲ್ಲ. ಆ ಕಾರಣಕ್ಕಾಗಿ ನಾಮಿನೇಟ್ ಆಗಲಿ ಅಂತಲೇ ಕಾಯ್ತಿದ್ರು. ಈ ಬಾರಿ ನಾಮಿನೇಟ್ ಆಗಿದ್ದಕ್ಕಾಗಿ ಮೈಕಲ್ ಅವರಿಗೆ ಯಾರೂ ಕೂಡ ವೋಟಿಂಗ್ ಮಾಡಿಲ್ಲ ಅಂತ ಹೇಳಲಾಗ್ತಿದೆ. ಕೇವಲ ಎರಡು ಪರ್ಸೆಂಟ್ ವೋಟಿಂಗ್ ಆಗಿದೆ.